ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ಎಂದಿನಂತೆ ಈ ದಿನ ಕೂಡ ಒಂದು ಹೊಸ ವಿಚಾರ ತಂದಿದ್ದೇನೆ. ಜಾತಕಗಳನ್ನು ನಿಖರವಾಗಿ ಯಾವ ರೀತಿ ಹೇಳಬಹುದು ಅನ್ನೋದ್ರ ಬಗ್ಗೆ. ಅಂದರೆ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ಸಮಯ ಸಹಿತ ಯಾವ ರೀತಿ ಪರ್ಫೆಕ್ಟಾಗಿ ಹೇಳ್ಬೋದು ಅನ್ನೋ ವಿಚಾರ. ಬಹಳಷ್ಟು ಜನ ರಾಶಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಿತಿಗಳನ್ನು ನೋಡಿಬಿಟ್ಟು ಭವಿಷ್ಯವನ್ನು ಹೇಳ್ತಾರೆ. ತಪ್ಪೇನಲ್ಲ, ಸರಿ. ಆದರೆ ಇದು ಎಷ್ಟು ಜನರಿಗೆ ಸರಿಯಾಗಿ ಕಂಡುಬರುತ್ತೆ ಅಂಥೇಳಿ ನೋಡಿದಾಗ ಕೇವಲ ನೂರಕ್ಕೆ ಇಪ್ಪತ್ತು ಜನರಿಗೆ ಮಾತ್ರ. ಯಾವುದೋ ಒಂದು ವಿಷಯ ಅವರಿಗೆ ಹೇಳಿದ್ರಲ್ಲಿ ಒಂದು ಯಾವುದೋ ಆಗಿರುತ್ತೆ, ಹಾಂ ಇದು ನಿಖರವಾಗಿದೆ ಅಂಥೇಳಿ ನೀವು ಅಂದ್ಕೋತೀರ. ಆದರೆ ನಾನು ಹೇಳುವುದು ಅಂತಂದರೆ, ಜ್ಯೋತಿಷ್ಯ ವಲಯದಲ್ಲಿ ಹೇಳಿದಾಗ ನೂರಕ್ಕೆ ನೂರು ಯಾರಿಗೂ ಹೇಳೋದು ಕಷ್ಟ ಆಗುತ್ತೆ. ಆದರೆ ಅರವತ್ತು ಭಾಗಕ್ಕೂ ಅರವತ್ತು ಪರ್ಸೆಂಟಿಗೂ ಹೆಚ್ಚು ನಿಖರವಾಗಿ ಬಂತು ಅಂತಂದರೆ ಅದು ಸರಿಯಾದ ಜ್ಯೋತಿಷ್ಯ ಅಂತೇಳಿ ನನ್ನ ಭಾವನೆ. ಪ್ರತಿಯೊಬ್ಬರು ರಾಶಿ ನೋಡಿ ಗ್ರಹಗಳು ಎಲ್ಲಿ ಕೂತಿದ್ದಾವೆ, ಯಾವ ಮನೆಯಲ್ಲಿ ಕೂತಿದ್ದಾವೆ ಅಂತ ನೋಡಿಬಿಟ್ಟು ಭವಿಷ್ಯವನ್ನು ಹೇಳ್ತಾರೆ. ಅದೇನೂ ತಪ್ಪಲ್ಲ. ಆದರೆ ಅದು ಅದನ್ನು ನೋಡಬೇಕಾದ ಸ್ಥಿತಿ ಹೇಗಿರುತ್ತೆ? ಈಗ ರಾಶಿ ರಾಶಿ ಏನು ಹೇಳುತ್ತೆ ಅಂತಂದರೆ ಗುಣ ಹೇಳುತ್ತೆ, ಸ್ವಭಾವ ಹೇಳುತ್ತೆ, ನಡತೆ ಹೇಳುತ್ತೆ, ಬಣ್ಣ ಹೇಳುತ್ತೆ, ದಿಕ್ಕು ಹೇಳುತ್ತೆ, ಮತ್ತು ಆ ಮನುಷ್ಯ ಹೇಗಿರ್ತಾನೆ ಅನ್ನೋದ್ರ ಬಗ್ಗೆ ಹೇ ಬೆಳಕನ್ನು ಚೆಲ್ಲುತ್ತೆ. ಆದರೆ ಫಲಾಫಲಗಳು ಆ ಮನೆ ಲಗ್ನದಿಂದ ಎಷ್ಟನೇ ಮನೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಆ ಫಲವನ್ನು ಹೇಳ್ತಾರೆ. ಆದರೆ ಒಂದು ಮಾತು ಹೇಳಿದ್ದೇನೆ, ಲಗ್ನ ಲಗ್ನದಿಂದ ಒಟ್ಟು ಹನ್ನೆರಡು ಮನೆ, ಒಂದೊಂದು ಮನೆಗಳು ಮೂವತ್ತು ಮೂವತ್ತು ಡಿಗ್ರಿಯನ್ನು ಹೊಂದಿರುತ್ತವೆ. ಹನ್ನೆರಡು ಮನೆಯಿಂದ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ರಾಶಿಗಳು ಹನ್ನೆರಡು, ಭಾವಗಳು ಹನ್ನೆರಡು. ರಾಶಿ ಅಂದ್ರೇನು, ಭಾವ ಅಂದ್ರೇನು ಅಂತ ಕೇಳಬೇಡಿ. ಯಾಕೆ ಅಂದರೆ ರಾಶಿ ಸ್ಥಿರವಾಗಿರುತ್ತೆ.
ಸ್ಥಿರವಾದ ರಾಶಿಗಳು ಯಾವಾಗಲೂ ಒಂದೇ ಕಡೆ ಇರುತ್ತೆ. ಈಗ ಉದಾಹರಣೆಗೆ ಮೇಷರಾಶಿ ಅಂದರೆ ಇದು ಮೇಷರಾಶಿಯೇ, ವೃಷಭ ಅಂತಂದರೆ ವೃಷಭ ರಾಶಿನೇ. ಇದರಲ್ಲಿ ಮತ್ತೆ ಮೇಷದಲ್ಲಿ ವೃಷಭ, ವೃಷಭದಲ್ಲಿ ಮಿಥುನ, ಇದು ಮಿಕ್ಸ್ ಆಗೋದೇ ಇಲ್ಲ, ಒಂದೇ ಆಗಿರುತ್ತೆ. ಆದರೆ ಭಾವ ಒಂದೇ ಆಗಿರೋದಿಲ್ಲ. ಭಾವ ಯಾವ್ದು ಬೇಕಾದರೂ ಆಗಿರ್ಬೋದು. ನಿಮಗೆ ಅದು ಆಶ್ಚರ್ಯ ಅನಿಸ್ತಾ ಇರ್ಬೋದು. ಆ ಭಾವಗಳನ್ನು ನೋಡಿ ಆನಂತರ ನೀವು ಲೆಕ್ಕ ಹಾಕಬೇಕಾಗುತ್ತೆ. ಉದಾಹರಣೆ ಹೇಳಬೇಕು ಅಂತಂದರೆ, ನೀವು ನೀವು ತೆಗೆದು ನೋಡಿ, ಒಂದು ಗ್ರಹ ಯಾವ ರಾಶಿಯಲ್ಲಿದೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ಹೇಳಿಬಿಡ್ತೀರ. ಆದರೆ ಎಷ್ಟನೇ ಭಾವದಲ್ಲಿದೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ಅದಕ್ಕೆ ಮುಂಚೆ ನಾನಿಲ್ಲಿ ಕೆಲವೊಂದು ವರ್ಡ್ಗಳನ್ನು ಬರೆದಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಒಂದು ರಾಶಿ ಒಂದು ಭಾವವಾಗಿರಬಹುದು, ಒಂದು ರಾಶಿ ಒಂದೇ ಭಾವನೂ ಆಗಿರ್ಬೋದು. ಆದರೆ ಒಂದು ಭಾವ ಒಂದೇ ರಾಶಿ ಆಗಿರಬೇಕಿಲ್ಲ. ಒಂದು ರಾಶಿ ಒಂದು ಭಾವ ಆಗಿರ್ಬೋದು, ಆದರೆ ಒಂದು ಭಾವ ಒಂದು ರಾಶಿ ಅಂತೂ ಆಗಿರೋದಿಲ್ಲ, ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಆಗಿರಬೇಕು ಅಂತಲೂ ಇಲ್ಲ. ರಾಶಿಯಿಂದ ಗುಣ, ಸ್ವಭಾವ, ಉಚ್ಚ ನೀಚ ಇತ್ಯಾದಿ ಇತ್ಯಾದಿಗಳನ್ನು ನಾವು ನೋಡಬಹುದು. ಭಾವದಿಂದ ಘಟಿಸುವ ಫಲಗಳನ್ನು ನಾವು ನೋಡಬೇಕಾಗುತ್ತೆ. ದೃಷ್ಟಿಗಳು ಆ ಗ್ರಹದ ಶಕ್ತಿಯನ್ನು ಹೆಚ್ಚು ಕಡಿಮೆ ಮಾಡಬಲ್ಲವು. ಒಂದು ರಾಶಿಗೆ ಮೂವತ್ತು ಡಿಗ್ರಿ, ಒಂದು ಭಾವ ಪ್ಲಸ್ ಅಥವಾ ಮೈನಸ್ ಮೂವತ್ತು ಡಿಗ್ರಿ ಆಗುತ್ತೆ. ಒಂದು ರಾಶಿ ಯಾವಾಗಲೂ ಮೂವತ್ತು ಡಿಗ್ರಿ, ಆದರೆ ಒಂದು ಭಾವ ಪ್ಲಸ್ ಆರ್ ಮೈನಸ್ ಮೂವತ್ತು ಡಿಗ್ರಿ. ನೀವು ಇದನ್ನು ಹೇಗೆ ಗುರುತಿಸೋದು ಅಂತಂದರೆ, ಈಗ ನೋಡಿ, ಒಂದು ರಾಶಿಯಲ್ಲಿ ಒಂಬತ್ತು ಪಾದ, ಒಂಬತ್ತು ಪಾದ ಅಂತಂದರೆ ಅಲ್ಲಿಗೆ ಮೂವತ್ತು ಡಿಗ್ರಿ. ಒಂದು ಪಾದಕ್ಕೆ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ, ಒಂದು ನಕ್ಷತ್ರಕ್ಕೆ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷ. ಹೀಗಿದ್ದಾಗ ಮೂವತ್ತು ಡಿಗ್ರಿ ಸೇರಿದರೆ ಒಂದು ರಾಶಿ ಆಗುತ್ತೆ. ಆದರೆ ಭಾವದಲ್ಲಿ ಅದು ಬದಲಾವಣೆ ಆಗುತ್ತೆ. ಕಾರಣ ಇಷ್ಟೇ ಹೇಳ್ತೀನಿ, ಸುಮ್ಮನೆ ಸದ್ಯಕ್ಕೆ ಸಿಂಹ ಲಗ್ನ ಅಂತ ಇಟ್ಕೊಳ್ಳಿ. ಸಿಂಹ ಲಗ್ನದಲ್ಲಿ ಲಗ್ನ ಎರಡು ಡಿಗ್ರಿ ಹತ್ತು ನಿಮಿಷದಲ್ಲಿದೆ ಅಂತ ಇಟ್ಕೊ ಲೆಕ್ಕ ಮಾಡ್ಕೊಳ್ಳಿ. ಅವು ಈ ಎರಡು ಡಿಗ್ರಿ ಹತ್ತು ನಿಮಿಷ ಎಲ್ಲಿಗೆ ಬರುತ್ತೆ ಅಂತಂದರೆ ಮಖ ನಕ್ಷತ್ರಕ್ಕೆ ಬಂದುಬಿಡುತ್ತೆ. ಮಖ ನಕ್ಷತ್ರಾಧಿಪತಿ ಕೇತು ಆಗ್ತಾನೆ, ನಕ್ಷತ್ರಾಧಿಪತಿ ಕೇತು ಅಂಥೇಳಿ ಆವಾಗ ಹೇಳ್ಬೋದು. ಇದನ್ನು ನೀವು ಲೆಕ್ಕಾಚಾರ ಮಾಡಿ ಬೇಕಾದರೂ ನೋಡ್ಕೋಬೋದು, ಅಥವಾ ಕೆಲವು ಆ್ಯಪ್ಗಳು ಬಂದಿದ್ದಾವೆ, ಆ್ಯಪ್ನಲ್ಲೂ ಕೂಡ ನಿಮಗೆ ಸಿಗುತ್ತೆ ಲಗ್ನ ಯಾವ ಡಿಗ್ರಿಯಲ್ಲಿದೆ ಅಂಥೇಳಿ. ಇಲ್ಲಿ ಗುರು ಮತ್ತು ರಾಹು ಗ್ರಹಗಳಿದ್ದಾವೆ ಅಂತ ಇಟ್ಕೊಳ್ಳೋಣ. ಗುರು ಒಂದು ಡಿಗ್ರಿ ಇಪ್ಪತ್ತು ನಿಮಿಷ, ರಾಹು ಎರಡು ಡಿಗ್ರಿ ಮೂವತ್ತು ನಿಮಿಷ ಹೀಗಿದ್ದಾರೆ ಅಂತ ಇಟ್ಕೊಳ್ಳಿ. ತುಲಾ ರಾಶಿಯಲ್ಲಿ ಲಗ್ನ ಸಿಂಹ. ಸಿಂಹದಲ್ಲಿ ಲಗ್ನ ಎಷ್ಟು ಡಿಗ್ರಿ? ಎರಡು ಡಿಗ್ರಿ ಹತ್ತು ನಿಮಿಷ ಆಯಿತು. ಒಂದು ಭಾವದ ವ್ಯಾಪ್ತಿ ಮೂವತ್ತು ಡಿಗ್ರಿ, ಒಂದು ರಾಶಿಯ ವ್ಯಾಪ್ತಿಯೂ ಮೂವತ್ತು ಡಿಗ್ರಿ. ಸಿಂಹರಾಶಿ ಮಾತ್ರ ಇಲ್ಲಿ ಮೂವತ್ತು, ಸಿಂಹ ಲಗ್ನ ಅಥವಾ ಸಿಂಹರಾಶಿ ಮೂವತ್ತು ಡಿಗ್ರಿ, ಆದರೆ ಭಾವ ಮೂವತ್ತು ಡಿಗ್ರಿ ಎಲ್ಲಿವರೆಗೂ ಬರುತ್ತೆ ಅಂತ ನೋಡಿ. ಎರಡು ಡಿಗ್ರಿ ಹತ್ತು ನಿಮಿಷಕ್ಕೆ ಪ್ರಾರಂಭ ಆದರೆ ಕನ್ಯಾ ರಾಶಿಯ ಎರಡು ಡಿಗ್ರಿ ಹತ್ತು ನಿಮಿಷದವರೆಗೆ ಒಂದು ಭಾವ, ಅದು ಲಗ್ನ. ಎರಡು ಡಿಗ್ರಿ ಹತ್ತು ನಿಮಿಷ ಇಲ್ಲಿಂದ ಆದ ನಂತರ ಇಲ್ಲಿಗೆ ಎರಡು ಡಿಗ್ರಿ ಹತ್ತು ನಿಮಿಷಕ್ಕೆ ಎರಡನೇ ಭಾವ, ಎರಡನೇ ಭಾವ ಎರಡು ಡಿಗ್ರಿ ಹತ್ತು ನಿಮಿಷ ಆಯಿತು. ಎರಡು ಡಿಗ್ರಿ ಹತ್ತು ನಿಮಿಷ ಅಂತಂದರೆ ಒಂದು ಡಿಗ್ರಿ ಇಪ್ಪತ್ತು ನಿಮಿಷದಲ್ಲಿ ಗುರು ಇದ್ದಾನೆ. ಗುರು ಗುರು ಇರುವಂಥದ್ದು ಎರಡನೇ ಭಾವದಲ್ಲಿ, ಎರಡನೇ ಭಾವ. ಹಾಗೆ ಅದೇ ಅದರ ಜೊತೆಗೇ ಇರುವಂತಹ ರಾಹು ಎರಡು ಡಿಗ್ರಿ ಮೂವತ್ತು ನಿಮಿಷ ಇದ್ದಾನೆ. ಇಲ್ಲಿ ಎರಡು ಡಿಗ್ರಿ ಹತ್ತು ನಿಮಿಷ ಅಂತಂದರೆ ಆಗಲೇ ಇಪ್ಪತ್ತು ನಿಮಿಷ ಜಾಸ್ತಿ ಹೋಗ್ಬಿಟ್ಟ. ಹಾಗಾಗಿ ರಾಹು ಮೂರನೇ ಭಾವಕ್ಕೆ ಬರ್ತಾನೆ. ಕೆಲವರು ರಾಶಿ ನೋಡಿಬಿಟ್ಟು ಹೇಳಿಬಿಡ್ತಾರೆ, ಗುರು ರಾಹು, ರಾಹು ಗುರು ಒಟ್ಟಿಗೆ ಇದ್ದಾರೆ, ಗುರು ಚಾಂಡಾಲ ಯೋಗ, ಈ ಜಾತಕಕ್ಕೆ ಇವರಿಬ್ಬರು ಮಾರಕರು ಮತ್ತು ಇದರಿಂದ ಯಾವ ಉಪಯೋಗವೂ ಇಲ್ಲ ಅಂಥೇಳಿ. ಕಾರಣ, ಗುರು ತುಲಾರಾಶಿಯಲ್ಲಿ ಕೂತಿದ್ದಾನೆ ನಿಜ, ಆದರೆ ಐದು ಮತ್ತು ಎಂಟರ ಅಧಿಪತಿ ಸಿಂಹ ಲಗ್ನಕ್ಕೆ. ಎಂಟು ಕಳ್ಕೊಳ್ಳೋದು, ಸಂಕಟ ಬರುವುದು, ತೊಂದರೆ ಬರುವುದು. ಹಾಗಾಗಿ ಗುರುವಿನ ಗುರು ಮೂರರಲ್ಲಿ ಕೂತು ಮೂರು ಐದು ಎಂಟನ್ನು ನೋಡೋದ್ರಿಂದ ರಾಹು ಅದನ್ನೇ ಕೆಲಸ ಮಾಡ್ತಾನೆ. ಇಬ್ಬರು ಜೊತೆಗೆ ಇರೋದ್ರಿಂದ ಗುರುವನ್ನು ರಾಹು ಕೆಡಿಸ್ಬಿಡ್ತಾನೆ ಅಂಥೇಳಿ ಈ ಭಾವದ ಈ ರಾಶಿಯ ಫಲಗಳನ್ನು ಭಾಳಷ್ಟು ಜನ ಹೇಳಿಬಿಡ್ತಾರೆ. ಆದರೆ ನಿಜಕ್ಕೂ ಅದು ಆ ರೀತಿ ನಡೆಯೋದಿಲ್ಲ. ಗುರು ಇರುವುದು ಎರಡನೇ ಭಾವದಲ್ಲಿ, ರಾಹು ಇರುವುದು ಮೂರನೇ ಭಾವದಲ್ಲಿ. ಹಾಗಾಗಿ ಗುರು ಎರಡು ಐದು ಎಂಟರ ಫಲವನ್ನು ಕೊಡ್ತಾನೆ ಹೊರತು ಮೂರು ಐದು ಎಂಟರ ಫಲವನ್ನು ಆತ ಕೊಡೋದಿಲ್ಲ. ಅಂದರೆ ಮೂರನೇ ಮನೆಗೆ ಸಂಬಂಧಪಟ್ಟಂತಹ ಯಾವುದೇ ಫಲಗಳನ್ನು ಗುರು ಕೊಡೋದಿಲ್ಲ. ಎರಡನೇ ಭಾವಕ್ಕೆ ಸಂಬಂಧಪಟ್ಟಂತಹ ಫಲಗಳನ್ನು ಗುರು ಕೊಡ್ತಾನೆ. ಇದು ನಿಖರವಾಗಿ ಜ್ಯೋತಿಷ್ಯವನ್ನು ಅರಿತು ಸರಿಯಾಗಿ ತಿಳಿದು ಹೇಳುವ ಕ್ರಮ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.